ಬಜೆಟ್ನಲ್ಲಿ ಈ ಸಲ ಸಮಾಂತರ ಜಲಾಶಯಕ್ಕೆ ಇದನ್ನು ಮಾಡಿಲ್ಲ ಅಂತ.
ಏನ್ ನಮ್ಮನ್ನು BJP ಅವ್ರು ಮಾಡ್ದಂಗೆ ಮಾಡ್ಬೇಡ್ರಿ ಸರ್. ಅದು ಮಾತುಕತೆ ಆಗಲಾರ್ದ ಬಜೆಟ್ನ್ಯಾಗ ದುಡ್ಡು ಇಡಕ್ ಬರಂಗಿಲ್ಲ.
ಹ್ಞೂ
ಮಾತುಕತೆ ಮೊದಲು ಮಾಡ್ಬೇಕು. ಅದನ್ನ ಮಾತುಕತೆ ಅಷ್ಟ ಬರೀ ಅಂತ ಹೇಳ್ತೀವಿ ನಾನು ಪ್ರತಿ ಸತಿ.
ಹೌದ್ರಿ.
ನೀನ್ ಮಾತುಕತೆ ಮಾಡ್ಲಾರ್ದ ಅದಕ್ಕೆ ಅಪ್ರೂವ್ ತಗೊಲಾರ್ದ BJP ರೇಟಂಗೆ ಇಡ್ಬೇಕಾಗತ್ತೆ. ನಾವು ಒಂದು 3,000 ಕೋಟಿ, 4,000 ಕೋಟಿ, 1,000 ಕೋಟಿ, 1,500 ಕೋಟಿ ಅವೆಲ್ಲ ಅನ್ನಕ್ಕೆ ಬರಂಗಿಲ್ಲ.
ಹ್ಞೂ ಹ್ಞೂ ಅಂದರೆ ಸರ್ಕಾರಕ್ಕೆ ಪ್ರಸ್ತಾವನೆ ಐತೆ ಅಂತೀರ ಸರ್ ನಿಮ್ಮ?
ಕಾರ್ದೊಳಗೆ ಪ್ರಸ್ತಾವನೆ ಐತೆ, ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು ಮೊದಲು. ಅವರು ಆಂಧ್ರ ತೆಲಂಗಾಣದ ಜೊತೆಗೆ ಮಾತಾಡಾದ್ಮೇಲೆ ಅದ್ರ ಬಗ್ಗೆ ನೆಕ್ಸ್ಟ್ ಚರ್ಚೆ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ಸರ್, ಈಗ ನಮ್ಮ ಜಿಲ್ಲೆಗೆ ಈ ಬಜೆಟ್ನಾಗ ಸರ್
ನಮ್ಮ ಜಿಲ್ಲೆಗೆ ಜಿಲ್ಲೆ ಕೊಟ್ರ ತಂಗಡಿಗರ ಕಾಟಿಗೆ ಏನೂ ತಂದಿಲ್ಲ ಅಂತಾರೆ.
ಹ್ಮ್
ಕಾಟಿಗೆ ಕೊಟ್ರ ಬರೇ ತಾಲೂಕು ಕ್ಷೇತ್ರ ಕಟ್ಟ ತಂಗಡಿಗರ ಸೀಮಿತ ಆಗ್ಯಾರ ಅಂತ. ಹೌದ್ರ? ಇಡೀ ಜಿಲ್ಲೆಗೆ ಈಗ ಜಿಲ್ಲೆಗೂ ತಂದೀವಿ, ಕಾಟಿಗೆಗೂ ತಂದೀವಿ.
ಹ್ಮ್
ಈಗ ಅಂತದ್ ಕಾಟಿಗೆ ಮಾಡಂಥದ್ದು ಒಂದ್ ಯಾವ್ದಾರ ಹೇಳ್ರಪ್ಪ ನೀವು. ನೋಡ್ರಿ, ಪ್ರಜಾಸೌಧ ಮಾಡಿದ್ವಿ, ಅಪ್ರೂವಲ್ ಆಗೈತೆ, ಜಾಗ ಸಿಕ್ಕಿದ್ದಿಲ್ಲ, ಜಾಗ ಸಿಕ್ಕೈತಿ, ಈಗ ಅದನ್ನು ಟೆಂಡರ್ ಕರಿತೀವಿ.
ಹೌದು ರೀ.
ಹ್ಮ್
100 ಬೆಡ್ ಹಾಸ್ಪಿಟ್ಲು
ಹ್ಮ್
ಓಕೆ.
165 ಕೋಟಿ ಕನಕಗಿರಿ ಕಾರಟಗಿ ಸಿಟಿಗೆ ಕುಡಿ ನೀರಿನ ವ್ಯವಸ್ಥೆ ನೇರವಾಗಿ ಡ್ಯಾಮ್ನಿಂದ ತರಂಥದ್ದು ಟೆಂಡರ್ ಆಯ್ತು, ಟೆಂಡರ್ ಆಯಿತು, ಅಪ್ರೂವಲ್ ಆಯ್ತು, ಟೆಂಡರ್ ಆಯಿತು, ಪ್ಯೂರ್ ಆಗಿ ಟೆಂಡರ್ ಆಯಿತು, ಮುಗೀತು.
ಅದು ಅಪ್ರೂವ್ ಆಯ್ತು. ಹಾಂ,
ಈಗ ವರ್ಕ್ ಸ್ಟಾರ್ಟ್ ಮಾಡಬೇಕು.
ಓಕೆ.
ನ್ಯಾಯಾಲಯ ಕಟ್ಟಡ, ಅದ್ರ ಜೊತೆಗೆ ಇನ್ನೊಂದು JMFC ವಿಶೇಷ ನ್ಯಾಯಾಲಯ ಅಂತ ಕಾರಟಗಿ ಮಾಡಿಸಿದ್ದೀವಿ, 9 ಕೋಟಿ
ಸರ್, ಅದು ಕಟ್ಟಿರ್ತೀರಿ? ಹ್ಞೂ ಸರ್.
ಹ್ಞೂ
ಲ್ಯಾಂಡ್ ರೀ?
ಲ್ಯಾಂಡ್ ಇಲ್ಲಿ ತಗೊಂತೀವಿ. ಅದ್ರ ಮೊದಲು ಏನು ನ್ಯಾಯಾಲಯಕ್ಕಂತ ಇದು ಮಾಡಿದ್ವಿ, ಅಲ್ಲಿ 9 ಕೋಟಿಗೆ ಇಟ್ಟು ಅದನ್ನು ಪೂಜೆ ಮಾಡ್ತೀವಿ.
ಹ್ಞೂ
ಹ್ಞೂ
ಇನ್ನು ನಮ್ಮ ಕ್ಷೇತ್ರಕ್ಕೆ ಬರ್ಬೇಕಾಗಿದ್ದು ಏನೈತಿ ಹೇಳ್ರಪ್ಪ. ಟೇಲ್ಯಾಂಡಿಗೆ ನೀರು ಬೇಕಾಗಿತ್ತು, ಅದಕ್ಕೆ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ಕೆ ಟೇಲ್ಯಾಂಡಿಗೆ ನೀರು ಅಪ್ರೂವ್ ಮಾಡಿಸಿದ್ದೀನಿ.
ಹ್ಞೂ
ಈಗ ಏನು ಆಗ್ಬೇಕಾಗಿದೆ, ಕನಕಗಿರಿ ಕಾಟಿಗೊಳಗೆ ಎಲ್ಲ ಆಫೀಸ್ಗಳು ಓಪನ್ ಆಗ್ಬೇಕಾಗೈತೆ, ಪ್ರಜಾಸೌಧ ಸ್ಟಾರ್ಟ್ ಆಗ್ಬೇಕಾಗೈತೆ, ಎಲ್ಲ ಸರ್ಕಾರಿ ಇಲಾಖೆಗಳು ಬರ್ಬೇಕಾಗೈತೆ. ಪ್ರಜಾಸೌಧ ಸ್ಟಾರ್ಟ್ ಆದಮೇಲೆ ಒಂದು ವರ್ಷ ಮುಗಿಸ್ತೀವಿ, ಅದನ್ನೆಲ್ಲವೂ ತರುವಂಥ ಕೆಲಸವನ್ನು ಮಾಡ್ತೀವಿ.
ಅದು ಹೊಳೆನೂರು ಏತ ನೀರಾವರಿ ಯೋಜನೆ ಇನ್ನೂ ಪ್ರಾರಂಭ ಆಗ್ತಾ ಇಲ್ಲ.
ಅದೇ ಅದನ್ನು ಪ್ರಾರಂಭ ಮಾಡ್ತೀನಿ ಈಗ. ಅದಕ್ಕೇನೋ ಮಷಿನರಿಗೆ ಅವ್ರೇನೋ ಆರ್ಡರ್ ಕೊಟ್ಟಿದ್ದಾರಂತೆ, ಅದನ್ನ ಆರ್ಡರ್ ಕೊಟ್ಟಿದ್ದ ಅದು ನನ್ನ ಕಾಲಾವಧಿಯೊಳಗೆ ಆದಂಥದ್ದು ಅದು.
ಹೌದು ಹೌದು. ಹ್ಞೂ
ಇವೆಲ್ಲವೂ ನನ್ನ ಕಾಲದೊಳಗೆ ಆದಂತು. ಮತ್ತೆ ಈಗ ಇನ್ನೊಂದು ವಿಶೇಷ ಏನಂದ್ರೆ, ಕಾರಟಗಿಗೆ ಬಸ್ ಡಿಪೋ ಸ್ಯಾಂಕ್ಷನ್ ಮಾಡಿದ್ದೀನಿ.
ಹ್ಞೂ
ಹೌದು ಸರ್. ಹಾಂ, ಅದಕ್ಕೆ ಲ್ಯಾಂಡ್ ರೀ ಅದ ಈಗ 4 ಎಕರೆ.
6 ಕೋಟಿ ರೂಪಾಯಿ ಈ ವಾರದಾಗ ಟೆಂಡರ್ ಆಗತ್ತಾ? ಅದೇ ಲ್ಯಾಂಡ್.
ಹಾಂ.
ಹ್ಞೂ ಹ್ಞೂ
ಬಸ್ ಡಿಪೋ ಆಗೈತೆ.
ಸರ್, ಒಂದು ಇಲ್ಲ, ಒಂದು ಐತಿ ಪದವಿ ಕಾಲೇಜ್ ಒಂದು.
ಇಷ್ಟೆಲ್ಲ ಮಾಡಿದ್ಮೇಲೆ ಈ ನೀವು ಪತ್ರಕರ್ತರು ಹೇಳ್ರಪ್ಪ, ಕಾರಟಗಿ ಕನಕಗಿರಿ ಇಂಥ ಕೆಲಸ ಉಳ್ದೈತೆ, ಇಂಥ ತರ್ಬೇಕ್ರಿ ಅಂತಂತ.
ಈಗ ಅಂದ್ರೆ ಸರ್ ಪದವಿ ಕಾಲೇಜ್ ಒಂದು.
ಅದೇ ಪದವಿ ಕಾಲೇಜ್ ನೀವು ಆ ಸೆಕ್ಷನ್ ಎಲ್ಲರ ಜೊತೆಗೆ ಸೆಕ್ಷನ್ ಆಗೋ ಹೊತ್ತಿನಾಗ ಮೊಟ್ಟ ಮೊದಲಿಗೆ ಪದವಿ ಕಾಲೇಜ್ ಕಾರಟಗಿ ಸೆಕ್ಷನ್ ಆಗುತ್ತೆ.
ಓಕೆ ಸರ್. ಆಮೇಲೆ ಇನ್ನು ರೈಸ್ ಪಾರ್ಕ್ ಸ್ವಲ್ಪ ಹಂಗೆ ಮೂಲೆ ಗುಂಪು ಆತು ಅಂತೇಳಿ ಒಂದು ಅಭಿಪ್ರಾಯ ಸರ್.
ಈಗ ಮೂಲೆ ಗುಂಪು ಹಿಂದಿನ ಸರ್ಕಾರದವ್ರು ಮಾಡಿದ್ರು, ನೀವು ಯಾರು ಕೇಳೇ ಇಲ್ಲ ಅವಾಗ.
ಹ್ಞೂ
ನಾನಿದ್ದದ್ನಾಗ 120 ಕೋಟಿ ಹಾಕ್ಸಿದೆ ಪದವಿ ಪೂರ್ವ, ಅದಕ್ಕೆ ಯಾವುದೋ ರೈಸ್ ಟೆಕ್ನಾಲಜಿ ಪಾರ್ಕ್. ಈಗೇನಾಗಿದೆ, ಬೇಕಂತ ಒಂದಿಷ್ಟು ಮಂದಿ ರೈತರು ಹೋಗಿ ಕೋರ್ಟಿಗೆ ಹೋಗ್ಯಾರ. ಗೊತ್ತು ನಿಮ್ಗೆ ಅದು ಮಾಹಿತಿ ಐತಿ?
ಹ್ಞೂ ಹ್ಞೂ ಹ್ಞೂ
ಕೋರ್ಟಿಗೆ ಹೋಗ್ಯಾರ, ನಮ್ಗೆ ಕಾಂಪನ್ಸೇಷನ್ ಇಷ್ಟು ಕೊಡಬೇಕು ಅಂತ. ಹಿಂದಿನ ಸರ್ಕಾರದಲ್ಲಿ ಏನು ಮಾಡಿದ್ರು? ಭಜನೆ ಮಾಡಿದ್ರು ಹಿಂದಿನ ಸರ್ಕಾರದಲ್ಲಿ.
ಹ್ಞೂ
ಅವಾಗ ರೈತರು ನಮ್ಗೆ ಬರೆದು ಕೊಟ್ಟಾರ ಏನಂತ, ನಾವು ಎಷ್ಟು ಕೊಡ್ತೀವಿ ಅಷ್ಟು ನಾವು ದುಡ್ಡು ತೊಗೊಂತೀವಿ ಅಂತ ಬರೆದು ಕೊಟ್ಟಿದ್ದ ಆ ಡಾಕ್ಯುಮೆಂಟೇಶನ್ ಅದನ್ನು ಕೋರ್ಟಿಗೆ ಸಬ್ಮಿಟ್ ಮಾಡ್ಬೋದಾಗಿತ್ತಲ್ಲ ಹಿಂದಿನ ಸರ್ಕಾರ, ಮಾಡಿಲ್ಲ.
ಹ್ಞೂ
ಯಾವ ಡೇಟಿಂದ ಯಾವ ಡೇಟಿಗೆ ಹೋಗ್ಯಾರ ಅಂತ ಸತ್ಯ ಮಾಹಿತಿ ತೆಗೆದಿದ್ದೀನಿ ನಾನು. ಮೊನ್ನೆ ಒಂದಿಷ್ಟು ಕೈಗಾರಿಕೆಗಳನ್ನು ಕರಿಬೇಕು ಅಂತಂದು ಅಧಿಕಾರಿಗಳನ್ನ ಮೀಟಿಂಗ್ ಕರೆದಂತೆ ಹೇಳಿದ್ರು ನನಗೆ, ಇಲ್ಲ ಸರ್ ಇದು 4 ವರ್ಷ ಮೇಲೆ ಆಯ್ತು ಕೋರ್ಟಿಗೆ ಹೋಗ್ಯಾರ ಅವರು ಅಂತ.
ಹ್ಞೂ
ಕೆಲವೊಂದಿಷ್ಟು ಮಾಡ್ಬೇಕಾಗಿದ್ದು ಮಾಡಿಲ್ಲ, ಇರಲಿ, ಅದ್ರ ಬಗ್ಗೆ ಹಿಂದಿನ ಬಗ್ಗೆ ಚರ್ಚೆ ಮಾಡೋದೇನೈತೆ.
ಸರ್ ಈಗ
ನನ್ನ ಅವಧಿಯೊಳಗೆ ಏನು ಮಾಡ್ಬೇಕಾ, ನಾನೇನು ಮಾತು ಕೊಟ್ಟಿನಿ ಅದನ್ನೆಲ್ಲ ಪೂರೈಸ್ತೀನಿ.
ಸರ್, ಈಗ ಇದ್ರಾಗ ವಿದೇಶಿ ಮಹಿಳೆ ಒಬ್ರು, ಆಮೇಲೆ ಇಬ್ರಿಗೆ ಒಬ್ರು ಏನ್ ಡೆತ್ ಆಗ್ಯಾರ ಸರ್, ಅದ್ರ ಬಗ್ಗೆ?
ಒಬ್ಬ ಡೆತ್ ಆಗಿದೆ, ಬಾಡಿ ಸಿಕ್ಕೈತೆ, ಇಬ್ಬರು ಈಸ್ಕೊಂತ ಬಂದು ಪಾರಾಗಿ ಒದಾಗಿ ಬಂದಿದ್ದಾರೆ. ಉಳಿದ್ರ ಮೇಲೆ ಕೇಸ್ ಆಗಿದೆ, FIR ಆಗಿದೆ. ಯಾರೋ ತಪಸ್ಸರು ಈಗಾಗಲೇ ತಪಸ್ಸರು ಇವತ್ತು ಸಂಜೆ ಅನ್ನೋದ್ರಾಗ ಐಡೆಂಟಿಫೈ ಆಗ್ತಾರೆ, ಸಿಗ್ತಾರೆ.
ಆಮೇಲೆ ಅಲ್ಲಿರ್ತಕ್ಕಂಥ ರೆಸಾರ್ಟ್ಗಳು ಏನಿಲ್ಲ.
ಇವು ಅನಧಿಕೃತ ರೆಸಾರ್ಟ್ಗಳು.
ಅನಧಿಕೃತ ರೆಸಾರ್ಟ್ಗಳು ಬಂದ್ ಮಾಡಿಸಿವಲ್ಲ, ಬಂದ್ ಮಾಡಿಸಿವಿ.
ಹ್ಞೂ ಹ್ಞೂ
ಅವ್ರು ಯಾರೋ ಮನ್ಯಾಗಿದ್ರಂತವ್ರು, ಗೆಸ್ಟ್ ಹೌಸ್ನಾಗ ಮನ್ಯಾಗಿದ್ರಂತ, ಮನ್ಯಾಗಿದ್ದವ್ರು ಹೋಗಿ ನಡ್ಕೊಂತ ಹೋದತ್ತೆ ಅದೇನೋ ಆಗಿದೆ.
ಹ್ಞೂ
ಸೀರಿಯಸ್ ಆಗಿ ಕೇಸ್ ಆಗುತ್ತೆ. ಅದನ್ನ ಯಾವುದೇ ಕಾರಣಕ್ಕೂ ಗಂಭೀರವಾಗಿ ಚರ್ಚೆ, ಅದನ್ನು ಗಂಭೀರವಾಗಿ ತಗೊಂಡಿದ್ದೀವಿ. ಯಾರು ಅಂತ ಅವ್ರು ಸಂಜೆ ಅನ್ನೋದ್ರಾಗ ಇವತ್ತು ಹಿಡಿತೀನಿ ಅಂತ ನಮ್ಮ ಅಧಿಕಾರಿಗಳು ನನಗೆ ಹೇಳಿದ್ದಾರೆ ಆಲ್ರೆಡಿ. SP ಅವ್ರ ಜೊತೆಗೆ ನಾನು ಮಾತಾಡಿದ ಬೆಳಿಗ್ಗೆ.
Okay, thank you sir, thank you.
okay.